ಉಸಿರು ಟೈಟ್ಲ್ ಆ್ಯಕ್ಚುಲಿ ನಿಮಗೆ ಒಂದು ನಿಜ ಹೇಳಬೇಕು, ಫಸ್ಟ್ ಟೈಮ್ ನಮ್ಮ ಡೈರೆಕ್ಟರ್ ಬಂದು ಕತೆ ಹೇಳಿದಾಗ ನನಗ್ಯಾಕೋ ಈ ಟೈಟಲ್ ಸರಿ ಆಗ್ತಾ ಇಲ್ಲ ಸರ್ ಈ ಸಿನಿಮಾಗೆ, ಯಾಕಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತೀರಾ, ಇದಕ್ಕೆ ಉಸಿರು ಅಂತ ಹೇಳ್ತೀರಾ ಅಂದಿದ್ದಕ್ಕೆ ಅವರು, ಸರ್ ಇಲ್ಲ ಸರ್, ತುಂಬ ಇಮೋಷನ್ಸ್ ಇಲ್ಲ ಸಿನಿಮಾಲಿ, ನೀವು ಮಾಡಿ. I was not convinced in the beginning, but cinema shooting ಮಾಡ್ತಾ ಮಾಡ್ತಾ ಒಂದು ಕ್ಲಾರಿಟಿ ಸಿಕ್ತು, because it's not just about a murder mystery, ತುಂಬ ಲೇಯರ್ಸ್ ಇದೆ ಸಿನಿಮಾ ಅಲ್ಲಿ. So as a first time director Prabhakar sir, I think you done a fantastic job. ಯಾಕಂದರೆ ಬರೀ ಒನ್ ಲೀನಿಯರ್ ಈಕ್ವೇಷನ್ ಇಟ್ಕೊಂಡು ಸಿನಿಮಾ ನೀವು ಮಾಡಿಲ್ಲ, ಹಲವಾರು ಲೇಯರ್ಸ್ ಇದೆ ಸಿನಿಮಾ ಅಲ್ಲಿ. And I think he's done brilliant job being his first film. So sir, ನಿಮಗೂ all the best. And most importantly, ಈ ಸಿನಿಮಾ ಈ ಹಂತಕ್ಕೆ ಬಂದಿದ್ದಿದೆ, ಅದಕ್ಕೆ ಕಾರಣ ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವರು. ವಂಡರ್ಫುಲ್ ವಂಡರ್ಫುಲ್ ಪರ್ಸನ್ ಮೇಡಮ್, ನಿಜ ಹೇಳ್ತೀನಿ. ನಮಗೆ ಯಾವುದೇ ಹಂತದಲ್ಲೂ ಸಿನಿಮಾಲಿ ಏನೇ ಬೇಕಿದ್ರು, ಎಲ್ಲಿ ಏನು ಕೊರತೆ ಆಗ್ತಾರೋ ನೋಡಿಕೊಂಡು ಇವತ್ತು ಈ ಸಿನಿಮಾ 29 ರಿಲೀಸ್ ಮಾಡ್ತೀನಿ ಅಂತ ಹಠ ಹಿಡಿದು ಮಾಡ್ತಾ ಇದ್ದಾರೆ. ಎಷ್ಟೇ ಕಷ್ಟ ಆದರೂ ನಿಜವಾದ hats off you for that. And of course ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ನಮ್ಮ ಪ್ರೊಡ್ಯೂಸರ್ ಅವರ ಹಸ್ಬೆಂಡ್, ಪತಿ, ಸೊ ಅವರು ಅಷ್ಟೇ ಲೊಕೇಶನಲ್ಲಿ ನಮಗೆ ಯಾವುದೇ ರೀತಿಯಾದ ತೊಂದರೆ ಆಗ್ದಿರ ಏನು ಬೇಕು ಎಲ್ಲ ನೀಟಾಗಿ ನೋಡ್ಕೊಂಡು ನಮ್ಮನ್ನು ತುಂಬಾ ಒಂಥರ ಜಾಯ್ಫುಲ್ ಆಗಿತ್ತು ನಿಮ್ಮ ಜೊತೆ ವರ್ಕ್ ಮಾಡೋದು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗಣೇಶ್ ಸರ್. ಎರಡು ಸಾಂಗ್ ನಾವು ನೋಡಿದ್ವಿ. I think you're of the finest talents we have in our industry, and I wish you many more projects like this. And ಇನ್ನೂ ನಿಮ್ಮ ತುಂಬ ಎತ್ತರಕ್ಕೆ ಬೆಳೀತೀವಿ sir, I am sure about that. And of course editor sir ಮತ್ತು ನಮ್ಮ ಕ್ಯಾಮ್ರಾಮನ್ ಮೋಹನ್ ರಾಮ್ ಅವರು ಇವತ್ತಿಲ್ಲ ಇಲ್ಲಿ. His work you seen, cinema ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಯಾ, ಇಡೀ ತಂಡ, of course Priya, my co star, very underrated. ಇನ್ನೂ ಅವ್ರು ಇನ್ನೂ ಪಾಪ ಸಿನಿಮಾಗಳು ಮಾಡಿದ್ದಾರೆ, ಬಟ್ ಯಾವುದೋ ರೀಚ್ ಆಗಿಲ್ಲ ಅನ್ಸುತ್ತೆ. But is a fantastic performer. I think one of the finest talents we have. And of course Santosh, Arun, Apoorva ಇದ್ದಾರೆ ಇಲ್ಲಿ. They also making the debut. All the very best you guys. I am sure you will see many many films in future. So yeah, that's about it. Thank you, thank you all.
Thank you. So yeah, first of all ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ thank you so much. ಮೀಡಿಯಾದವ್ರನ್ನ ಸಮಾಜದ ಕನ್ನಡಿ ಅಂತಾರಂತೆ. ಸೊ ನೀವೇ ನಮ್ಮ ಸಂದೇಶ, ನಮ್ಮ ಮೆಸೇಜ್ನ, I know you don't look at me like that. Okay, so ನಮ್ಮ ಮೆಸೇಜ್ನ ನೀವೇ ಆಡಿಯನ್ಸ್ಗೆ ತಲುಪಿಸೋದು. ಆ್ಯಂಡ್ ಇನ್ನು ಮೂವಿ ಬಗ್ಗೆ ಹೇಳಬೇಕಂದ್ರೆ ಉಸಿರು. ಸೊ ಟೈಟಲ್ ಕೇಳಿದಾಗ ಎಲ್ರಿಗೂ ಒಂದು ಲವ್ ಸ್ಟೋರಿ ಥರ ಫೀಲ್ ಆಗುತ್ತೆ. ಬಟ್ ಇದರಲ್ಲಿ ಇದು ಲವ್ ಸ್ಟೋರಿ ಮಾತ್ರನೇ ಅಲ್ಲ, ಇದರಲ್ಲಿ ಎಲ್ಲರೂ ಹೇಳೋ ಹಾಗೆ ತುಂಬಾನೇ ಎಮೋಷನ್ಸ್ ಇದೆ.
ಇದ್ರಲ್ಲಿ ಯಾರು ಹೀರೋ ಹೀರೋಯಿನ್ಸ್ ತರ ಅಲ್ಲ, ಎಲ್ಲರೂ ಅವರವ್ರ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಎಲ್ರಿಗೂ ಒಂದು ಇಂಪಾರ್ಟೆನ್ಸ್ ಇದೆ. So first of all Lakshmi ma'am, ಎಲ್ಲರೂ ಹೇಳ್ದಾಗೆ thank you so much. And ಎಲ್ಲರೂ ಹೇಳ್ದಾಗೆ she is very confident and lady producer ಆಗಿ ತುಂಬಾ ಗಟ್ಟಿಯಾಗಿ ರಿಲೀಸ್ ಮಾಡಲೇಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀರಾ. ಆಲ್ the best ನಿಮಗೆ, ನಿಮ್ಗೆ ತುಂಬಾನೇ ಒಳ್ಳೇದಾಗಬೇಕು. ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಇನ್ನಷ್ಟು ಮೂವಿಗಳು ಹೊರಗೆ ಬರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತೀನಿ. ಅಂಡ್ ಡೆಫಿನೆಟ್ಲಿ ಹರೀಶ್ ಸರ್, ನೀವು ಯಾವಾಗಲೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರ. ನಂಗೆ ಅವ್ರನ್ನ ನೋಡಿದ್ರೆ ಯಾವಾಗಲೂ ಅನ್ಸೋದು ಪ್ರತಿಯೊಬ್ಬ ಹೆಣ್ಗೂ ಅವ್ರ ಥರ ಹಸ್ಬೆಂಡ್ ಸಿಗ್ಬೇಕು ಅಂತ. ಸೊ ತುಂಬಾ ಕ್ಯೂಟ್ ಆಗಿರ್ತಾರೆ ಅವರು ಯಾವಾಗ್ಲೂ. ಅವ್ರು ಏನ್ ಹೇಳಿದ್ರು ಅದಕ್ಕೆ ಸಪೋರ್ಟಿವ್ ಆಗಿರ್ತಾರೆ. So she is really blessed to have him. And ಇನ್ನ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ, ನನಗೆ ಫಸ್ಟ್ ಸ್ಟೋರಿ ನರೇಟ್ ಮಾಡಿರೋದು Prabhakar sir. Sir, thank you so much ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ. ಅಂಡ್ ಒಂದು ಒಳ್ಳೆ ಸಬ್ಜೆಕ್ಟು, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಪ್ರಾಜೆಕ್ಟು ಇನ್ನೇನು 29ಕ್ಕೆ ರಿಲೀಸ್ ಆಗ್ತಿದೆ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ನಾವ್ ಏನೇ ಕೆಲಸ ಮಾಡಿದ್ರು ಅದು ಆಡಿಯನ್ಸ್ ವರೆಗೆ ಹೋಗ್ಬೇಕಂದ್ರೆ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ಅಂಡ್ ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ನನಗೆ ಸುಮಾರು ಶೇಡ್ಸ್ ಇದೆ ಕ್ಯಾರೆಕ್ಟರ್ ಅಲ್ಲಿ. ತುಂಬಾ ಖುಷಿ ಇದೆ ಮಾಡಿದ್ದಕ್ಕೆ. ಸೊ ಇನ್ನೇನು ಮ್ಯಾಮ್ ಕಾಯ್ತಾ ಇದ್ದಾರೆ ಯಾವಾಗ ಬರ್ಲಿ, ಯಾವಾಗ ಟೇಕ್ ಓವರ್ ಮಾಡ್ಲಿ ಅಂತ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. And thank you one and every one ಈ ಮೂವಿಲಿ ವರ್ಕ್ ಮಾಡಿದವರಿಗೆ. ತುಂಬಾ ಫ್ಯಾಮಿಲಿ ತರ ಒಂದು ಒಗ್ಗಟ್ಟಲ್ಲಿ ಕೆಲಸ ಮಾಡಿದ್ವಿ. ಅಂಡ್ ಎಷ್ಟೊಂದು ಮೂವಿ ಶೂಟಿಂಗ್ ಮಾಡೋದ್ಕಿಂತ ಅದನ್ನ ರಿಲೀಸ್ ಮಾಡೋದು ತುಂಬಾನೇ ಕಷ್ಟ ಅಂಡ್ ಇಂಪಾರ್ಟೆಂಟ್ ಅಂತಾರೆ. ಸೊ ನಾವಿವತ್ತು ಈ ಸ್ಟೇಜಲ್ಲಿ ಬಂದು ನಿಂತಿದೀವಿ ಅಂದ್ರೆ ಇದಕ್ಕೆ ಟೀಮ್ ವರ್ಕೇ ಕಾರಣ. ಸೊ ಇನ್ನ ಅರುಣ್, ಸಂತೋಷ್, ಅಪೂರ್ವ ಅಂಡ್ ಎಲ್ಲ ಟೆಕ್ನಿಕಲ್ ಟೀಮ್ ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ರು. Thank you. Looking forward, ತುಂಬಾ ಎಕ್ಸೈಟ್ ಆಗಿದ್ದೀನಿ, ನೋಡೋಣ. Thank you. Yeah, thank you.
ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ನಂದಿವಾಡ. ಇದು ನನ್ನ ಮೊದಲನೇ ಚಿತ್ರ. It's a debut for me. Like lots of people, I thought ನನಗೂ ಆ್ಯಕ್ಟರ್ ಆಗಬೇಕಂತ ಆಸೆ ಇತ್ತು. ಆಡಿಷನ್ಸ್ ಮಾಡಿದ್ದೆ, ಎಷ್ಟೊಂದು ಕಾಸ್ಟಿಂಗ್ ಕಾಲ್ಸ್ಗೆ ಹೋಗಿದ್ದೆ, ಪ್ರೊಫೈಲ್ಸ್ ಕೊಟ್ಟಿದ್ದೆ. ಆದರೆ I face lot of rejections. ಕೆಲವು ಕಡೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಸ್ಟಾಪ್ ಆಯಿತು. But in this one place, thank you Prabhakar sir, profile ನೋಡಿ ಸೆಲೆಕ್ಟ್ ಮಾಡಿದ್ದೀರಾ, ಆಡಿಷನ್ ಮಾಡಿದ್ದೀರಾ, ಲುಕ್ ಟೆಸ್ಟ್ ಆಯಿತು, and then you selected me. I am really happy. Thank you ma'am, ನನ್ನ ಸಪೋರ್ಟ್ ಮಾಡಿದ್ದಕ್ಕೆ, ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. I hope you watch the movie on 29th and bless us. Thank you.
ಏನ್ ಪಾತ್ರ ನಿಮ್ದು?
ಲೀಡ್ ರೋಲ್ ಸರ್, ಮೂರು ಜನ ಲೀಡ್ ರೋಲೇ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಥರನೇ ಇರ್ತದೆ. Yeah.
ಯಾ, ಒಂದು ಕ್ಯಾರೆಕ್ಟರ್ ಸರ್ ನಾನು. ಸೊ ಮೂವಿ ಸ್ಟಾರ್ಟ್ ಆಗತ್ತೆ ಇನ್ ಸರ್ ಹೇಳ.
ಅಲ್ಲ, ರಿವೀಲ್ ಪೂರ್ತಿ ರಿವೀಲ್ ಮಾಡದೆ ಜಸ್ಟ್ ಏನ್ ಕ್ಯಾರೆಕ್ಟರ್ ಪ್ಲೇ ಮಾಡಿದೀರಾ ಅಂತ.
ಸೂರ್ಯ ನನ್ನ ಕ್ಯಾರೆಕ್ಟರ್ ಹೆಸರು ಸರ್. ಸ್ಟಾರ್ಟ್ಸ್ ಅಂದರೆ ಸ್ವಲ್ಪ ಒಂದು ಟ್ರ್ಯಾಕ್ ಆಗತ್ತೆ ಮೂವಿ, ಆ ಕ್ಯಾರೆಕ್ಟರ್ ಜರ್ನಿ ಫಾಲೋ ಆಗತ್ತೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹಂಗೆ ಇರುತ್ತೆ. ನಾನು ಅಷ್ಟೇ, ಇನ್ನು ಅದಕ್ಕೂ ಜಾಸ್ತಿ ಹೇಳೋಕ್ಕಾಗಲ್ಲ.
ಅವ್ರು ಕೇಳಿದ್ದು who is ಸೂರ್ಯ ಅಂತ.
ಸೂರ್ಯ ಅಂದ್ರೆ ಅದೇ ಸ್ವಲ್ಪ.
ರಿವೀಲ್ ಮಾಡಕ್ಕಾಗಲ್ಲ. Okay.
I am Surya, I am Surya.
Thank you, thank you. First cinema ಅಂದ್ರೆ ಸಾಕಷ್ಟು ಸಿನಿಮಾಗಳು ಸಿಗೋ ಹಾಗಾಗ್ಲಿ. ಬೆಸ್ಟ್ ವಿಶಸ್ ನಿಮಗೆ ಮೇಡಮ್.
ಎಲ್ರಿಗೂ ನಮಸ್ಕಾರ.
ಬಟ್ ನೆಕ್ಸ್ಟ್ ನಾನು ಹೇಳ್ಕೊಂತೀನಿ, ಡೈಲಿ ಒಂದ್ಸಲಿ ಹೇಳ್ತೀನಿ ನಾನು.
Thank you, thank you sir. Congratulation sir ನಿಮಗೆ. ಮುಂದೆ ಇನ್ನೂ ಒಂದು 25-50 ವರ್ಷ ಹಂಗೆ ಮುಂದುವರಿಲಿ ಅಂತ ನಾವು ಕೂಡ ವಿಶ್ ಮಾಡ್ತಾ ಇದೀವಿ ಸರ್. Over to you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಸ್ವಾಗತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಈ ಸಿನಿಮಾಗೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಡೈರೆಕ್ಟರ್ ಪನ್ನೆಂ ಪ್ರಭಾಕರ್ ಸರ್ ಆಗಿರ್ಬೋದು, ಆಮೇಲೆ ಗಣೇಶ್ ಸರ್ ಆಗಿರ್ಬೋದು, ಅವ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಕಾರಣ ಆಗಿದ್ದು ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮೀ ಮೇಡಮ್ ಕಡೆಯಿಂದ. ಸೊ ಮೇಡಮ್, ನಿಮಗೂ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಉಸಿರು, ನಾವು ಫಸ್ಟು ಈ ಸಿನಿಮಾದ ಡಿಸ್ಕಷನ್ ಮಾಡುವಾಗ ಹಾಡುಗಳ ಬಗ್ಗೆ ಅಷ್ಟೊಂದು ನಮಗೆ ಕ್ಲಾರಿಟಿ ಇರಲಿಲ್ಲ, ಅಂದರೆ ಯಾವ ಥರ ಮಾಡಬೇಕು ಏನು ಅಂತ. ಬಟ್ ನಾವು ಕಥೆಯಲ್ಲಿ ಕೂತ್ಕೊಂಡು ಮಾಡುವಾಗ ಪ್ರತಿಯೊಂದು ಪಾತ್ರಗಳು ಅದು ಬಿಚ್ಕೊಳ್ತಾ ಹೋಗ್ತಾ ಇರಬೇಕಾದ್ರೆ ಒಂದೊಂದು ಹಾಡುಗಳಿಗೂ ಒಂದೊಂದು ಪ್ರಾಮುಖ್ಯತೆ ಕೊಡಬೇಕು ಅಂತ ಅಂದ್ಕೊಂಡು ಅದು ತಾನಾಗೆ ಹುಟ್ಟಿದ್ದಲ್ಲ. ಅಂದರೆ ನಾವು ಯಾವುದೇ ಕಾರಣಕ್ಕೂ ಹಾಡು ಮಾಡಬೇಕು ಅಂತ ಮಾಡಿಲ್ಲ, ಬಟ್ ಸನ್ನಿವೇಶಗಳಿಗೆ ತಕ್ಕಂಗೆ ಅದು ಹಾಡುಗಳು ಹುಟ್ಟುತ್ತಾ ಹೋಯ್ತು. ಸೊ ಇದರಲ್ಲಿ ಎಲ್ಲ ಥರ ಹಾಡುಗಳಿದೆ. ಲವ್ ಸಾಂಗ್ ಇದೆ, ಮದರ್ ಸೆಂಟಿಮೆಂಟ್ ಸಾಂಗ್ ಇದೆ, ಆಮೇಲೆ ಟಪಂಗುಜಿ ಸಾಂಗ್ ಇದೆ. ಸೊ ಎಲ್ಲ ಥರ ಸಾಂಗ್ಗಳಿದೆ. ಬಟ್ ಎಸ್ಪೆಷಲಿ ಬೇಸಿಕಲಿ ಈ ಸಾಂಗ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಇದು ನಾವು ಒಂದು ಪರ್ಟಿಕ್ಯುಲರ್ ಒಂದು ಎಕ್ಸ್ಪೆಕ್ಟ್ ಮಾಡ್ಬೇಕಂತಾನೆ ನಾವು ಮಾಡಿದ್ದು. ಹೊಸದಾಗಿ ನಾನು ಟ್ರೈ ಮಾಡಬೇಕು ಲಿರಿಕಲಿ ಅಂತ. ಆಸ್ ರೈಟರ್ ಆಗಿ ನನಗೆ ಒಂದು ಬ್ರೇಕ್ ಬೇಕಿತ್ತು. ಇದಕ್ಕೆ ಮುಂಚೆ ತುಂಬ ಹಾಡುಗಳು ಬರ್ತಿದ್ರು ಕೂಡ ನನಗೆ ಆ ರೇಂಜಿಗೆ ಯಾವುದು ಬ್ರೇಕ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಒಂದು ಪ್ರಯತ್ನ ಪಡಬೇಕು ಅಂತ ಹೇಳಿ ಈ ಹಾಡಲ್ಲಿ ನನ್ನ ಪ್ರಯತ್ನ ಪಟ್ಟಿದ್ದು. ಸೊ ಈ ಹಾಡಿನ ವಿಶೇಷತೆ ಏನು ಅಂತಂದ್ರೆ, ಹೇಳ್ಬೋದಾ? ಈ ಹಾಡಿನ ವಿಶೇಷತೆ ಏನು ಅಂತಂದ್ರೆ, ಈ ಹಾಡಲ್ಲಿ ಶುರುವಾಗುವಂತ ಪ್ರತಿಯೊಂದು ಲೈನ್ನ ಮೊದಲ ಪದ ಯಾವ ಅಕ್ಷರದಲ್ಲಿ ಶುರುವಾಗುತ್ತೆ, ಆ ಲೈನಲ್ಲಿ ಬರುವಂತ ಪ್ರತಿಯೊಂದು ಪದ ಕೂಡ ಅದೇ ಅಕ್ಷರದಲ್ಲಿ ಕಂಟಿನ್ಯೂ ಆಗುತ್ತೆ. ಎಕ್ಸಾಂಪಲ್, ಇವಾಗ ನನಗಾಗಿ ನೀನು ಅಂತಂದ್ರೆ ನನಗಾಗಿ ನೀನು, ನಿನಗಾಗಿ ನಾನು, ನಗುವಾಗ ನೀನು, ನವಿರಾದೆ ನಾನು, ನಾ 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 ಆ ಥರ ಹೋಗುತ್ತೆ. ನೆಕ್ಸ್ಟ್ ಕವಿಯಾಗಿ ಕಂಡ ಕಾಮನೆ ಕನಸಾಗಿ ಕರೆದಿದೆ, ಕಾ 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 ಈ ಥರ ಹೋಗುತ್ತೆ. ಮೋಹಿದ ಮರುಳಾದೆನು ಮನದ ಮನಸಂತಿರೋ ಮನಕ್ಕೆ ಅಂತಂದ್ರೆ ಮಾ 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 ಮಾ. ಅಂದ್ರೆ ಕಂಪ್ಲೀಟ್ ಥ್ರೋಟ್ ಈ ಸಾಂಗ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಯಾವ ಲೈನಲ್ಲಿ ಯಾವ ಪದ ಯಾವ ಅಕ್ಷರದಲ್ಲಿ ಶುರು ಆಗುತ್ತೋ ಪ್ರತಿ ಒಂದು ಲೈನು ಕೂಡ ಅದೇ ಅಕ್ಷರದಲ್ಲಿ ಕಂಟಿನ್ಯೂ ಆಗುತ್ತೆ. ಇದೊಂದು ಸ್ಪೆಷಲ್ ಈ ಹಾಡಲ್ಲಿ.
ಸೊ ಈ ಒಂದು ಪ್ರಯತ್ನ ನಾನು ಅವರು ಫಸ್ಟ್ ಹೇಳಿದಾಗ ಇದಕ್ಕೆ ಸಪೋರ್ಟ್ ಮಾಡಿದಂಥ ನಮ್ಮ ನಿರ್ದೇಶಕರು ಮತ್ತೆ ನಮ್ಮ ಸಂಗೀತ ನಿರ್ದೇಶಕರು ಇಬ್ಬರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲರೂ ಯೂಶಲಿ ನಾನು ಕೆಲಸ ಮಾಡ್ಬೇಕಾರೆಲ್ಲ ಅಂದ್ರೆ ತುಂಬಾ ಈಸಿಯಾಗಿರ್ಬೇಕು, ಪದ ತುಂಬಾ ಈಸಿಯಾಗಿರ್ಬೇಕು, ತುಂಬಾ ಸಿಂಪಲ್ ಆಗಿರ್ಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ಒಬ್ಬ ರೈಟರ್ ಆಗಿ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಬೋದು. ಬಟ್ ನಮ್ದು ಅಂತ ಏನೋ ಒಂದು ನಾವು ತೋರ್ಸ್ಕೋಬೇಕು ಅಂತಂದಾಗ, ನಮ್ದು ಬುದ್ಧಿವಂತಿಕೆ ಅಥವಾ ನಮ್ದು ಒಂದು ಸ್ಟೈಲ್ ಏನಿದೆ ಅದನ್ನ ತೋರ್ಸ್ಕೋಬೇಕು ಅಂತಂದಾಗ ನಮಗೆ ಈ ತರ ಒಂದು ಟೀಮ್ ಬೇಕಾಗುತ್ತೆ. ಸೊ ಆ ಥರ ಒಂದು ಟೀಮ್ ಸಿಕ್ಕಿದ್ದಕ್ಕೆ ನಂಗೆ ತುಂಬಾ ಖುಷಿ ಇದೆ. ಸೊ ಇಬ್ರಿಗೂ ಸರ್ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಇದರಿಂದ. Thank you.
Normal ಆಗಿ ಅರ್ಥ ಇಲ್ಲ, 25 ವರ್ಷ ಹೌದು, ಇನ್ನ ಏನ್ ಮಾಡಿಲ್ಲ, ಬಟ್ ನೋಡೋಣ, ಏನೋ ಬಂದ್ರೆ ಖಂಡಿತ 25 ವರ್ಷಕ್ಕೆ ಏನಾದ್ರು ಸೆಲೆಬ್ರೇಷನ್ ಮಾಡಲೇಬೇಕು, ಖಂಡಿತ ಮಾಡೋಣ. ಆಲ್ಮೋಸ್ಟ್ ಅದೊಂದು 50 ಮೇಲಾಗಿದೆ. ಇದರಲ್ಲಿ ನಮ್ಮ ಓಕೆ, ಉಸಿರು ಅಂದ ತಕ್ಷಣ ಮೆಲೋಡಿ, ಆಲ್ರೆಡಿ ಮೆಲೋಡಿ ಸಾಂಗ್ ಕೇಳಿದ್ದೀರಾ. ಬಟ್ ಅಲ್ಲಿ ಇದರಲ್ಲಿ ಹಾರ್ಟ್ ಬೀಟ್ಸ್ ಅಲ್ಲಿ ನಾವು ಕೇಳಿರುವಂತ ಸಾಂಗ್ ತಂಗಾಳಿಯಲ್ಲಿಂದ ಬೀಸುವೆ, ಇದೇ ಉಸಿರಲ್ಲೂ ಕೂಡ ತಂಗಾಳಿ ಅಂತ ಒಂದು ಸಾಂಗ್ ಇದೆ. ತಂಗಾಳಿಯಂತೆ ತಂಪಾಗಿ ಬಂದೆ, ಅದೇ ರೀತಿಯಾಗಿ ಒಂದು ಕ್ಲಾಸ್ ಇದೆ. ಜೊತೆಗೆ ರಾ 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 ಅಂತ ಒಂದು ಮಾಸ್ ಕೂಡ ಇದೆ. ಯಾಕಂದ್ರೆ ಇದು ಒಂದು mix of melody, mix of mass, horror, ಒಂದು ಒಳ್ಳೆ ಸೆಂಟಿಮೆಂಟು, ಸೊ ಎಲ್ಲ ಪ್ಯಾಕೇಜ್ ಸೇರಿ ಒಂಥರ ಒಂದು ಸಿನಿಮಾ ಉಸಿರು. ಒಂದೊಂದು ಹಂತದಲ್ಲೂ ಮುಂದೆ ಏನಾಗತ್ತೆ ಅಂತ ನೀವು ಹೇಳ್ಕೊಳ್ಳಿಕ್ಕೆ ಅದು ಕಂಡಿಲಿಕ್ಕೆ ಆಗೋದಿಲ್ಲ. ಆ ತರ ಒಂದು ಚಿತ್ರ. ಎಷ್ಟೋ ಫಿಲ್ಮ್ ಹೇಳ್ತಿರ್ತೀವಿ, ಬಟ್ ಈ ಚಿತ್ರದಲ್ಲಿ ಮುಂದೆ ಏನಾಗತ್ತೆ ಅಂತ ಖಂಡಿತ ಯಾರು ಹೇಳಲಿಕ್ಕಾಗಲ್ಲ. ಆ ತರ ಮೂಡುವಂತ ಒಂದು screen play. Thank you.
Thank you sir. ಬರ್ದಿಲ್ಲ, dialogues ಕೂಡ ಬರ್ದಿದ್ದೀರಾ ಸಿನಿಮಾಗೆ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಖಂಡಿತವಾಗ್ಲೂ ತುಂಬಾ ಸಂತೋಷವಾದ ಒಂದು ಈ ತರುಣ. ಆಕ್ಚುಲಿ 25 ವರ್ಷ ಹಿಂದೆ ಹಾರ್ಟ್ ಬೀಟ್ಸ್ ಅನ್ನೋ ಚಿತ್ರಕ್ಕೆ ಮ್ಯೂಸಿಕ್ ಮಾಡಿ, 25 ವರ್ಷದ ನಂತರ ಇವಾಗ ಉಸಿರು ಅನ್ನೋ ಚಿತ್ರಕ್ಕೆ ಮ್ಯೂಸಿಕ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲದಕ್ಕೂ ಕಾರಣ ನಿಮ್ಮ ಒಂದು ಪ್ರೋತ್ಸಾಹ, ಸೊ ಪ್ರೆಸ್ ಅವ್ರ ಪ್ರೋತ್ಸಾಹ ಮತ್ತೆ ನಮ್ಮ ಇಂಡಸ್ಟ್ರಿ ಮತ್ತೆ ನಮ್ಮ ಜನಗಳ ಪ್ರೋತ್ಸಾಹ. ಉಸಿರು ಬಂದು ಒಂದು ಅದ್ಭುತವಾದ ಒಂದು ಚಿತ್ರ. ಪ್ರಭಾಕರ್ ಅವರು ನನ್ನ ಹತ್ರ ಬಂದು ಕತೆ ಹೇಳಿದಾಗ ನನಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಈ ಚಿತ್ರದಲ್ಲಿ ಸಾಂಗ್ಸ್ ಆ ಸಿಚುವೇಶನ್ ಬಂದು ತಾನಾಗೆ ತಗೊಳ್ತು. ಎಲ್ಲಾ ಚಿತ್ರದಲ್ಲಿ ಬಂದು ಸಾಂಗ್ ಅದನ್ನ ಸಮಟೈಮ್ಸ್ ನಾವು ಅನಿವಾರ್ಯವಾಗಿ ನಾವು forcibly we use to fit, but ಈ ಚಿತ್ರದಲ್ಲಿ ಆ ಒಂದು ಒಂದೊಂದು ಸಿಚುವೇಶನ್ ಕೂಡ ಸಾಂಗ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಅದೇ ರೀತಿಯಾಗಿ ಟ್ಯೂನ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಭೈರವರಾಮ್ ಅವರ ಲಿರಿಕ್ಸ್ ತುಂಬಾ ಅಚ್ಚುಕಟ್ಟಾಗಿ ಅದಕ್ಕೆ ಸಪೋರ್ಟ್ ಮಾಡಿದೆ.
ತುಂಬಾ ಸಂತೋಷವಾಗುತ್ತೆ. ಯಾಕಂದ್ರೆ ನಾವು ಮತ್ತೆ ಪ್ರಭಾಕರ್ ತುಂಬಾ ದಿವಸ ನಾವು ಅದಕ್ಕೆ ಕಂಪೋಸಿಂಗ್ ಕೂತ್ಕೊಂಡು, ಒಂದೊಂದು ಸಾಂಗ್ ಅಲ್ಲಿ ಕೂತ್ಕೊಂಡು ನಾವು ಈ ತರ ಸೌಂಡಿಂಗ್ ಬರಬೇಕು, ಈ ತರ ಲಿರಿಕ್ಸ್ ಬರಬೇಕು ಅಂತ ಮಾತಾಡಿ ಬಂದಿರುವಂತ ಒಂದು ಸಾಂಗು ಈ ನನಗಾಗಿ ನೀನು ನಿನಗಾಗಿ ನಾನು ಬಂದು ತುಂಬಾ ಅದ್ಭುತವಾದ ಎಕ್ಸ್ಪೆರಿಮೆಂಟಲ್ ಸಾಂಗ್ ಅಂತ ಹೇಳ್ಬೋದು. ಈಗಾಗಲೇ ನೀವು ಸಾಂಗ್ ಕೇಳಿದಾಗ ನಿಮ್ಗೆ ಎಕ್ಸ್ಪೆರಿಮೆಂಟ್ ಅನ್ಸದ ಗೊತ್ತಿದೆ ಗೊತ್ತಿಲ್ಲ, ಅದನ್ನ ನಮ್ಮ ಭೈರವರ ಬಾಯಲ್ಲೇ ಹೇಳಿ ಮತ್ತೆ ತಿಳ್ಕೊಳ್ಳೋಣ. ಜೊತೆಗೆ ಇದಕ್ಕೆ ಸಪೋರ್ಟ್ ಮಾಡಿದ್ದು ನಮ್ಮ ಲಕ್ಷ್ಮೀ ಹರೀಶ್ ಮತ್ತೆ ಹರೀಶ್ ಅವರು. ಯಾಕಂದ್ರೆ ಒಂದು ಪ್ರೊಡ್ಯೂಸರ್ ಇಲ್ಲದೆ ಯಾವುದೇ ಚಿತ್ರ ಮುಂದೆ ನಡೆಯೋದಿಲ್ಲ. ಅವರ ಒಂದು ಪ್ರೋತ್ಸಾಹ ಫ್ರಮ್ the beginning ತುಂಬಾ ಸಪೋರ್ಟಿವ್ ಆಗಿತ್ತು. ನಮ್ಮ ಒಂದು ಫ್ರೆಂಡ್ಶಿಪ್, ನಾನು, ಪ್ರಭಾ ಮತ್ತೆ ಲಕ್ಷ್ಮೀ ಹರೀಶ್ ಅವರು ಸೇರಿ ಈ ಒಂದು ಚಿತ್ರ ನಿಮ್ಮ ಮುಂದೆ ನಾವು ತಂದಿದ್ದೀವಿ. ಹರೀಶ್ ಮತ್ತೆ very very support executive producer Harish ಅವರು ಕೂಡ. ಸೊ ಅವರ ಸಪೋರ್ಟ್ ಇಂದ ನಮ್ಮ ಈ ಚಿತ್ರ ಒಂದು ನಿಮ್ಮಲ್ಲಿ ಇಷ್ಟ ಬಂದು ತಲುಪಿದೆ. ಇದು ಇನ್ ಮುಂದೆ ನೀವು ನಮ್ಮನ್ನ ಮುಂದೆ ನಡೆಸಿ ಈ ಚಿತ್ರ ಗೆಲ್ಸ್ಬೇಕು ಅನ್ಕೊಂತೀನಿ. Thank you so much, thank you.
ಧನ್ಯವಾದಗಳು ಗಣೇಶ್. ಗಣೇಶ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬೇಗ ಬೇಗ ಕೊಡಿ. ಧನ್ಯವಾದಗಳು ಸರ್. ಇಲ್ಲಿವರೆಗೂ ಬಂದಿದ್ದಲ್ಲದೆ ಬಹಳ ಪೇಷನ್ಸ್ ಅಲ್ಲಿ ಕುತ್ಕೊಂಡು ಟ್ರೇಲರ್ ನೋಡಿ, ಕಾರ್ಯಕ್ರಮ ನೋಡಿ, ಅದರಲ್ಲೂ ಮೇಡಮ್ ಮೇಲಿರುವಂತ ನಿಮ್ಮ ಪ್ರೀತಿ ಅಭಿಮಾನ ಗೊತ್ತಾಗ್ತಿದೆ ನಮ್ಗೆ. ಹರೀಶ್ ಸರ್ ಬನ್ನಿ.
RSP production ಕಡೆಯಿಂದ ಸೈಮನ್ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಲಕ್ಷ್ಮೀ ಮೇಡಮ್ಗೆ thanks ಹೇಳಬೇಕು. ಸೊ ಅವರು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು, ನಾವು ಮಂಗಳೂರಲ್ಲಿ ಶೂಟ್ ಮಾಡ್ತಾ ಇದ್ರು, ಫೀಲ್ಡ್ ವರ್ಕ್ ಮಾಡ್ತಾ ಇದ್ರು ಹರಿ ಸರ್. ಸೊ ತುಂಬಾ ಬೆಂಬಲ ಕೊಟ್ಟು ಇಬ್ರು, thanks madam ನಮ್ಮಂತ ಹೊಸ ಪ್ರತಿಭೆಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆಮೇಲೆ Prabhakar sir, thanks for the opportunity. Is a main pillar for this movie. ಹೇಳಬೇಕು ಅಂದ್ರೆ ಒಂದು ಫೋಟೋ ಕಳಿಸಿದಾಗ ಓಕೆ ಮಾಡಿ, ವಾಯ್ಸ್ ಕೇಳಿ ಆಮೇಲೆ ಓಕೆ ಮಾಡಿದ್ರು. ಇದಕ್ಕೆ ಇನ್ನೂ ಒಬ್ಬ ಕಾರಣಕರ್ತರು ಅಂದ್ರೆ ಭೈರವರಾಮ ಅವರು, ಈ ಸಿನಿಮಾದ ಲಿರಿಕ್ ರೈಟರ್. ಸೊ ಅವರೊಂದು ಪದ, ಒಂದು ಮಾತು ಹೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಈ ಸ್ಥಾನಕ್ಕೆ ಅವರೇ ಕಾರಣ. ಆಮೇಲೆ Tilak sir, thank you sir. ತಮ್ಮಂತ ದೊಡ್ಡ ಕಲಾವಿದ್ರ ಜೊತೆ ನಾವು ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದು ಒಂದು ಅದೃಷ್ಟ ಸರ್, ಸೀರಿಯಸ್ಲಿ. ಆ್ಯಂಡ್ ಪ್ರಿಯಾ, ಪ್ರಿಯಾ ಅವ್ರ ಬಗ್ಗೆ ಹೇಳಲೇಬೇಕು. ಒಂದು ಸೀನಲ್ಲಿ ಹೊಡೆದ್ಬಿಟ್ಟಿದ್ದೆ ಅವ್ರಿಗೆ. ಸೊ ಅವರು ಲಿಟ್ರಲಿ ಹೋದ್ ಪ್ರೆಸ್ ಮೀಟಲ್ಲಿ ಹೇಳೇ ಬಿಟ್ರು, ಇಲ್ಲ ಹೊಡೆಯೋದು ಹೊಡೆದೆ, ಅಷ್ಟು ಜೋರಾಗಿ ಹೊಡೆಯೋದು ಹಂಗೆ ಹೀಗೆ. ಸೊ ಈ ಒಂದ್ಸತಿ ಸಾರಿ ಕೇಳ್ತೀನಿ. ಆ್ಯಂಡ್ ಸಂತೋಷ್, ಅಪೂರ್ವ, ಇವ್ರದ್ದೊಂದು ಕ್ಯೂಟ್ ಪೇರ್ ಮೂವಿನಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಂತೋಷ್ ಅವರು ಸೂರ್ಯ ಆಗಿ ತುಂಬಾ ಸ್ಟೈಲಿಶ್ ಆಗು ಮಾಡಿದ್ದಾರೆ. ಪಾಪ ಅವರು ಹೇಳಕ್ ಆಗ್ತಾ ಇಲ್ಲ, ಕತೆ ರಿವೀಲ್ ಮಾಡಂಗೆ ಇಲ್ಲ, ಯಾಕಂದ್ರೆ ನಾನು ನೋಡಿದ್ದೀನಿ ಅದನ್ನ.
ಆಮೇಲೆ ಆಸ್ ಆರ್ಟಿಸ್ಟ್ ಆಗಿ ಕತೆ ಏನೋ ಆ್ಯಕ್ಟಿಂಗ್ ಮಾಡಿದ್ವಿ, ಹೋದ್ವಿ ಅನ್ನೋ ರೀತಿಯಲ್ಲಿ ಇಲ್ಲದೆ, ನಮ್ಮ ಡೈರೆಕ್ಟರ್ ಜೊತೆ ಆಗಿರ್ಬೋದು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಹೋಗಿ ನಾನು ನೋಡಿಕೊಂಡು ಅವ್ರ ಕಷ್ಟ ಏನು, ಎಡಿಟಿಂಗ್ ರೂಮಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ರು, ಇವತ್ತೇನೇ ಇಲ್ಲಿ ನೋಡ್ತಾ ಇದ್ರು, ಅವರೇ ಕಾರಣ. ಎಲ್ಲರಿಗೂ ನನ್ನ ಕಡೆಯಿಂದ thank you so much, ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಕ್ಕೆ. Thank you.
Thank you ಮೂರು ಜನಕ್ಕೂ ತುಂಬಾ.
ನನ್ನ ಹೆಸರು ಅರುಣ್ ಅಂತ. So
cinema. ನಾನು I am basically a Bharatanatyam dancer and a theatre artist. ಒಂದು ದೇವಸ್ಥಾನದಲ್ಲಿ ನೃತ್ಯ ಮಾಡಬೇಕಿದ್ರೆ ಪ್ರಭಾಕರ್ ಸರ್ ಅವರು ನೋಡಿದ್ರು. I think 2 ವರ್ಷ ಆದಮೇಲೆ ಅವ್ರು ಮೂವಿ ಮಾಡಬೇಕು ಅಂತ ಹೇಳಿದಾಗ ಕಾಲ್ ಮಾಡಿ ಮಾಡ್ತೀರಾ, ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದ್ರು. For that I am very grateful. ನಂತರ ನಾನು ಮೀಟ್ ಮಾಡಿದ್ದು ಲಕ್ಷ್ಮಿ ಮ್ಯಾಮ್ನ. ಫಿಮೇಲ್ ಪ್ರೊಡ್ಯೂಸರ್ ಅಂದ ತಕ್ಷಣನೇ ಒಂದು ಪಾಸಿಟಿವ್ ನನ್ನ ಕಡೆಯಿಂದ ನೋಡಿದ್ರೆ. ಸೊ ಅದಕ್ಕೆ ಫಸ್ಟ್ ಎಸ್ ಅನ್ನೋದಿತ್ತು. ನಂತರ she's been very supportive. Harish sir ನಮ್ಮ ಜೊತೆನೇ ಇದ್ರು, ಮುಕ್ಕಾಲ್ ಭಾಗ ಫೀಲ್ಡಲ್ಲೇ ಇದ್ರು. He's been very supportive as well. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಸಿರಿ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು, and it's a very bubbly character, very silly, very impulsive ಅಂತ ಹೇಳ್ಬೋದು. Yeah, that's pretty much it, I think. Thank you.
Thank you.